COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kantara ಸಿನಿಮಾಗೆ ಕೇರಳದ ಶಿವಶಕ್ತಿ ಚಿತ್ರಮಂದಿರದಲ್ಲಿ ಯಾವ ಮಟ್ಟಕ್ಕೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕೇರಳದ ಯಾವ ಭಾಗದಲ್ಲಿ ಈ ಚಿತ್ರಮಂದಿರ ಇದೆ ಅಂತ ನೀವು ಕೇಳಿದ್ರೆ ಮನ್ನರ್ಕಾಡ್ನಲ್ಲಿ. ಈಗಾಗಲೇ ಈ ಹಿಂದೆ ಒಂದಿಷ್ಟು ಎಪಿಸೋಡ್ನಲ್ಲಿ ಈ ಚಿತ್ರಮಂದಿರದ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಶಿವಶಕ್ತಿ ಚಿತ್ರಮಂದಿರ ಒಂದು ಕಾಲದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಅದಾದ ಬಳಿಕ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವಾಗಿ ಪರಿವರ್ತನೆಗೊಂಡಿತ್ತು. ಪರಿವರ್ತನೆಗೊಂಡಿದ್ದಲ್ಲ, ಅದರಲ್ಲೇ ಅದಕ್ಕೆ ಹೊಂದಿಕೊಳ್ಳುವಂತೆ ಒಂದು ಕಟ್ಟಡವನ್ನು ಕಟ್ಟಿ ಅಲ್ಲಿ ಇನ್ನೊಂದು ಚಿತ್ರಮಂದಿರವನ್ನು ನಿರ್ಮಿಸಿದ್ರು, ಸಣ್ಣ ಆಡಿಟೋರಿಯಂ. ಒಟ್ಟು ಸ್ಕ್ರೀನ್ 1 ಹಾಗೆ ಸ್ಕ್ರೀನ್ 2, ಎರಡು ಪರದೆಗಳು ಉಳ್ಳಂತ ಚಿತ್ರಮಂದಿರ ಶಿವಶಕ್ತಿ. ಈ ಚಿತ್ರಮಂದಿರದ ಒಂದನೇ ಆಡಿಟೋರಿಯಂನಲ್ಲಿ kantara ಸಿನಿಮಾ ತೆರೆ ಕಂಡ್ರೆ, ಮತ್ತೊಂದು ಆಡಿಟೋರಿಯಂನಲ್ಲಿ ಇಡ್ಲಿ ಕಡೈ ಎನ್ನುವ ತಮಿಳು ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. kantara ಸಿನಿಮಾಗೆ ದೊಡ್ಡ ಆಡಿಟೋರಿಯಂ, ಇಡ್ಲಿ ಕಡೈ ಸಿನಿಮಾಗೆ ಚಿಕ್ಕ ಆಡಿಟೋರಿಯಂ. ಪ್ರತಿಕ್ರಿಯೆ ಯಾವ ಮಟ್ಟಕ್ಕೆ ಇದೆ ಅಂತ ಕೇಳಿದ್ರೆ, ಆರಂಭದಲ್ಲಿ ಇದ್ದಿದ್ದು ಕೇವಲ 4 ಪ್ರದರ್ಶನ. ಬೆಳಿಗ್ಗೆ 11 ಗಂಟೆ, ಮಧ್ಯಾಹ್ನ 2:30, ಸಂಜೆ 6 ಗಂಟೆ ಹಾಗೆ ರಾತ್ರಿ 9:30. ಆದ್ರೆ ಪ್ರೇಕ್ಷಕರ ರೆಸ್ಪಾನ್ಸ್ ಅನ್ನ ಕಂಡಂತಹ ಚಿತ್ರಮಂದಿರದ ಮಾಲೀಕರು ಒಮ್ಮೆ ಬೆಚ್ಚಿ ಬಿದ್ರು. ಅದೆಷ್ಟೋ ಮಂದಿ ಚಿತ್ರಮಂದಿರಕ್ಕೆ ಬಂದು ವಾಪಸ್ ಹೋದ್ರು. ಮತ್ತೊಂದಿಷ್ಟು ಮಂದಿ ಚಿತ್ರಮಂದಿರದವರಲ್ಲಿ ಬೇಡಿಕೆ ಇಟ್ಟರು, ನಮಗೆ ಇನ್ನೊಂದು ಪ್ರದರ್ಶನ ನೀವು ಮಾಡಲೇಬೇಕು ಅಂತ. ಕೊನೆಗೆ ಅನಿವಾರ್ಯವಾಗಿ ರಾತ್ರಿ 1 ಗಂಟೆಗೆ ವಿಶೇಷ ಪ್ರದರ್ಶನವನ್ನ ಏರ್ಪಡಿಸಲಾಯಿತು. ಅದು ಕೂಡ ಹೌಸ್ಫುಲ್. ನಿನ್ನೆ ಎಪಿಸೋಡ್ನಲ್ಲಷ್ಟೇ ಹೇಳಿದ್ದೆ, ಕೇರಳದ ತ್ರಿಶೂರಿನ ಬಿ ಸಿನಿಮಾಸ್ ಅನ್ನೋ ಚಿತ್ರಮಂದಿರದಲ್ಲಿ ಮಧ್ಯರಾತ್ರಿ 3 ಗಂಟೆಗೆ ನಾನ್ ಸ್ಟಾಪ್ ಪ್ರದರ್ಶನ ಅಂತ. ಅದೇ ಮಾದರಿಯಲ್ಲಿ ಕೇರಳದ ಮನ್ನರ್ಕಾಡ್ನಲ್ಲಿರುವಂತಹ ಶಿವಶಕ್ತಿ ಚಿತ್ರಮಂದಿರದಲ್ಲೂ ಕೂಡ ಇದೇ ಮರುಕಳಿಸಿದೆ. ಮಧ್ಯರಾತ್ರಿ 1 ಗಂಟೆಗೆ ಪ್ರದರ್ಶನ, ಅದು ಕೂಡ ಸೋಲ್ಡ್ ಔಟ್. ಇವತ್ತು ಕೂಡ ದಿನ 4 ಆಟ. ಯಾವ ಮಟ್ಟಕ್ಕೆ ಇದೆ ಆ ಪ್ರದರ್ಶನ ಅಂತ ಕೇಳಿದ್ರೆ, ಬೆಳಗ್ಗೆ ಮಧ್ಯಾಹ್ನದ ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ. ಇನ್ನು ಉಳಿದಿರೋದು ಸಂಜೆ 6 ಗಂಟೆಗೆ ರಾತ್ರಿ 9 ಗಂಟೆ. 6 ಗಂಟೆ ಪ್ರದರ್ಶನ ಯಾವ ರೀತಿ ಇದೆ? ಈಗ ಸಂಜೆ 3 ಗಂಟೆ, ನಾವು ರೆಕಾರ್ಡ್ ಮಾಡ್ತಾ ಇರೋದು 3 ಗಂಟೆಗೆ. ನೋಡಿ, ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ. ಮುಂಭಾಗದ ರೋ ಅಷ್ಟೇ ಇಲ್ಲಿ ಖಾಲಿ ಇರೋದು, ಅದು ಬೆರಳೆಣಿಕೆ. ಯಾವ ಕ್ಷಣದಲ್ಲೂ ಬೇಕಾದ್ರೆ ಭರ್ತಿ ಆಗ್ಬೋದು. ರಾತ್ರಿ 9:30 ಪ್ರದರ್ಶನ, 9:30 ಪ್ರದರ್ಶನ ಕೂಡ ಅಷ್ಟೇ, ಮುಂಭಾಗದಲ್ಲಿ ಅಷ್ಟೇ ಟಿಕೆಟು. ನಾಳೆ ನೋಡೋಣ, ನಾಳೆ ಯಾವ ರೀತಿ ಇದೆ ಅಂತ. ನಾಳೆ 11 ಗಂಟೆ ಪ್ರದರ್ಶನ ನೋಡಿ, ಒಂದಿಷ್ಟು ಟಿಕೆಟ್ಗಳು ಇಲ್ಲೂ ಕೂಡ ಬುಕ್ ಆಗಿವೆ. 2:30 ಪ್ರದರ್ಶನ ಇದು ಕೂಡ ಅಷ್ಟೇ, ಹಿಂಭಾಗದಲ್ಲಿ ಮಧ್ಯದಲ್ಲೆಲ್ಲ ಬುಕ್ ಆಗಿದೆ. 6 ಗಂಟೆ ಪ್ರದರ್ಶನ ಇದು ಇವತ್ತೇ ಹೌಸ್ಫುಲ್ ಆಗೇ ಆಗುತ್ತೆ. ರಾತ್ರಿ 9:30 ಪ್ರದರ್ಶನ ಇಲ್ಲವೇ ಇಲ್ಲ ಹಿಂಭಾಗದಲ್ಲಿ. ನೋಡಿ, ಮುಂಭಾಗದಲ್ಲಿ ಅಷ್ಟೇ, ಅದು 3 ರೋ. ಹೀಗಿರಬೇಕಾದ್ರೆ ಒಂದು ಸಣ್ಣ ಹೋಲಿಕೆ ಮಾಡೋಣ. ಇವತ್ತು 6 ಗಂಟೆ ಪ್ರದರ್ಶನ kantara ಸಿನಿಮಾ ಯಾವ ಮಟ್ಟಕ್ಕೆ ಇದೆ ಅನ್ನೋದು ನೋಡಿ ಆಯಿತು. 6:30ಕ್ಕೆ ಇಡ್ಲಿ ಕಡೈ ಸಿನಿಮಾ ನೋಡಿ, ಒಂದೇ ಒಂದು ಟಿಕೆಟ್ ಬುಕ್ ಆಗಿಲ್ಲ. 9:30 ಪ್ರದರ್ಶನ ಇದಂತೂ ಇಲ್ಲವೇ ಇಲ್ಲ. ಇವತ್ತಿನ ಪರಿಸ್ಥಿತಿ ಇಡ್ಲಿ ಕಡೆಗೆ ಈ ರೀತಿ ಆದರೆ ನಾಳೆ ಕೂಡ ಅದೇ ರೀತಿ ಇರ್ಬೋದು. ಯಾರಿಗೊತ್ತು, ನಾಳೆ ಇಡ್ಲಿ ಕಡೆಗೆ ಕೊಟ್ಟಂತಹ ಪ್ರದರ್ಶನವನ್ನು ರದ್ದು ಮಾಡಿ ಕಾಂತಾರಕ್ಕೆ ಕೊಟ್ಟರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.